ನಮಸ್ಕಾರ, Indu Mane vlogs YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಹಸ್ಬೆಂಡ್ ಹಸ್ಬೆಂಡ್ ಮನೆಗೆ ಹೋಗಿದ್ರು, ನನಗೆ ಹೋಗೋದಕ್ಕೆ ಆಗಿರಲಿಲ್ಲ. ಯಾಕೆ ಹೇಳಿದರೆ ಮಕ್ಕಳಿಗೆ ಎಕ್ಸಾಮ್ ಇರೋ ಕಾರಣ ನನಗೂ ಕೂಡ ರಜೆ ಇರಲಿಲ್ಲ. ಸೊ ಹಾಗಾಗಿ ಹಸ್ಬೆಂಡ್ ಹೋಗುವಾಗ ನಾನು ಹೇಳಿದ್ದೆ ಒಂದಿಷ್ಟು ಕ್ಲಿಪ್ಪಿಂಗ್ಸನ್ನು ತೆಗೆದುಕೊಂಡು ಬನ್ನಿ ಅಂತ. ಅಲ್ಲಿ ತುಂಬ ಚಂದ ಚಂದ ಗಿಡಗಳಿದೆ, ಹಾಗೆಯೇ ಸುಂದರವಾದ ಗಾರ್ಡನ್ ಮಾಡಿದಾಗೆ ಮಾಡಿದರು. ಸೊ ಅವರ ಕ್ಲಿಪ್ಪಿಂಗ್ಸ್ ತಂದದ್ದನ್ನು ನೋಡಿ ನನಗೆ ತುಂಬ ಖುಷಿ ಆಯಿತು. ಹಾಗೆ ಅದನ್ನು ನಾನು ವಿಡಿಯೋದಲ್ಲಿ ಕೆಲವೊಂದು ಗುಲಾಬಿ ಗಿಡಗಳನ್ನು ಆ್ಯಡ್ ಮಾಡಿದ್ದೆ. ಸೊ ನಿಮಗೂ ಕೂಡ ಇಷ್ಟ ಆಗ್ಬೋದು ಅಂತ. ಅದರಲ್ಲಿ ಯಾವ ಗುಲಾಬಿ ಗಿಡಗಳು ನಿಮಗೆ ತುಂಬಾ ಇಷ್ಟ ಆಯಿತು ಹೂಗಳು ಅನ್ನುವಂಥದ್ದು ಕಮೆಂಟ್ ಮುಖಾಂತರ ತಿಳಿಸಿ. ನಿಮಗೂ ಕೂಡ ನೋಡಿ ಖುಷಿಯಾಗಿರ್ಬೋದು ಅಂತ ನಾನು ಭಾವಿಸಿದ್ದೇನೆ. ಅದೇ ರೀತಿ ನಾನು ಇವತ್ತಿನ ಒಂದು ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋ ಮುಖಾಂತರ ಸಪೋರ್ಟ್ ಮಾಡಿ. ಅದೇ ರೀತಿ ನನ್ನ ಒಂದು ಲೈವ್ ಕೂಡ ನಾನು ಮಾಡ್ತಾ ಇದ್ದೇನೆ, ಅದಕ್ಕೂ ಕೂಡ ಒಂದು ಸಪೋರ್ಟ್ ಮಾಡಿ, ನನಗೆ ಒಂದು ನನ್ನ ಚಾನಲ್ಗೆ ಒಂದು ಸಪೋರ್ಟ್ ಮಾಡಿ ಅಂತ ಹೇಳ್ತೇನೆ. ಇವತ್ತಿನ ಒಂದು ಸಂಚಿಕೆಯಲ್ಲಿ ಮಿಶ್ರ ಸೊಪ್ಪಿನ ಸಾರು ಹೇಗೆ ಮಾಡ್ಬೋದು ಅನ್ನುವಂಥದ್ದು ತಿಳಿಸ್ಕೊಡ್ತೇನೆ ಸರಳವಾಗಿ. ಅದರಲ್ಲಿ ಕೂಡ ನಾನು ಪಾಲಕ್ ಸೊಪ್ಪು ಮತ್ತು ಹರಿವೆ ಇದೆರಡು ಸೊಪ್ಪು ಸಾರು, ಟೊಮೊಟೊ ಒಂದು ಬದನೆಕಾಯಿ ತೆಗೆದುಕೊಂಡಿದ್ದೇನೆ, ಕಾಯಿ ಮೆಣಸು ಅಷ್ಟೇ. ಅದರಿಂದ ಹೇಗೆ ಸಾರು ಮಾಡ್ಬೋದು, ಅದು ಮುದ್ದೆಗೆ, ಚಪಾತಿಗೆ, ಅನ್ನಕ್ಕೆ ಎಲ್ಲದಕ್ಕೂ ಆಗುವಂಥದ್ದು. ಆ ಒಂದು ಮಸಾಲೆಗೆ ಏನನ್ನು ಬಳಸ್ತೇನೆ ಅನ್ನುವಂಥದ್ದು ನೀವು ಕಂಪ್ಲೀಟಾಗಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಸೊ ಆಗ ಇದೇ ಥರದ ಮಸಾಲಕ್ಕೆ, ಅಂದರೆ ಸೊಪ್ಪು ಸಾರು ಮಾಡುವಾಗ ಇದೇ ಥರ ಮಸಾಲವನ್ನು ಒಮ್ಮೆ ಟ್ರೈ ಮಾಡಿ, ತುಂಬಾ ಚೆಂದಾಗಿ ಬರ್ತದೆ. ಏನು ಮೀನು ತಿನ್ನುವವರಿಗೂ ಕೂಡ ಮೀನು ಬೇಕಂತ ಎನಿಸೋದಿಲ್ಲ, ಅಷ್ಟು ಚೆಂದಾಗಿ ಬರುವಂಥ ಒಂದು ಮಿಶ್ರ ಸೊಪ್ಪಿನ ಸಾರು. ಅದೇ ರೀತಿ ನಾನು ಬೆಳಿಗ್ಗೆ ಬೇಗನೆ ವಿಂಡೋ ಓಪನ್ ಮಾಡೋದಿಲ್ಲ, ಯಾಕೆಂದರೆ ತುಂಬ ಸೊಳ್ಳೆ ಬರ್ತದೆ ಹಾಗಾಗಿ. ಸೊ ಹಾಗೆ ಅಡುಗೆ ಮನೆಯೆಲ್ಲ ಹಿಂದಿನ ದಿನ ರಾತ್ರಿ ಕ್ಲೀನ್ ಮಾಡಿಟ್ಟಿದ್ದೆಲ್ಲ, ಹಾಗೆ ಸುಲಭ ಆದದ್ದು. ಹಿಂದಿನ ದಿನ ರಾತ್ರಿ ನಾನು ದೋಸೆಗೆ ಅಕ್ಕಿ ನೆನೆ ಹಾಕಿದ್ದೆ, ಅದು ಕೂಡ ರೆಡಿಯಾಗಿದೆ. ಬೆಳಿಗ್ಗೆ ಅಂದ ತಕ್ಷಣ ಎಲ್ಲ ಗಡಿಬಿಡಿಯಲ್ಲೇ ಕೆಲಸ ಆಗುವಂಥದ್ದಲ್ವ, ಮಕ್ಕಳಿಗೆ ಎಕ್ಸಾಮ್ಸರು. ಹಾಗೆ ಹಿಂದಿನ ದಿನ ರಾತ್ರಿದು ಸ್ವಲ್ಪ ಅನ್ನ ಉಳಿದದ್ದು, ರಾತ್ರಿ ಮಾಡಿದ್ದೆ ಅನ್ನ, ಸೊ ಅದು ಸ್ವಲ್ಪ ಬಾಕಿಯಾಗಿದ್ದು ಎಲ್ಲವನ್ನು ನೀಟಾಗಿ ತೆಗೆದಿಟ್ಕೊಳ್ತಾ ಇದ್ದೇನೆ. ಹಾಗೆಯೇ ನಾನೇನು ಸೊಪ್ಪುಗಳನ್ನು ತೆಗೆದಿಟ್ಟು ಕಟ್ ಮಾಡಿ ಕ್ಲೀನಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೇನಲ್ವ, ಅಂದರೆ ಪಾಲಕ್ ಸೊಪ್ಪು, ಹರಿವೆ ಸೊಪ್ಪು, ಹಾಗೆಯೇ ಒಂದು ಬದನೆ ಇದ್ದದ್ದು ಒಂದು ಬದನೆ, ಅದೇ ರೀತಿ ಕಾಯಿ ಮೆಣಸು, ಬೇರೇನೂ ಆ್ಯಡ್ ಮಾಡ್ತಾ ಇಲ್ಲ. ಅದ್ರ ಜೊತೆಗೆ ಒಂದು ಸ್ವಲ್ಪ ಕಾಯಿ ಇದ್ದದ್ದು, ಹಣ್ಣಾಗಿರಲಿಲ್ಲ ಟೊಮೊಟೊ. ನೀವು ಹಣ್ಣಾದ ಟೊಮೊಟೊ ಇದ್ದರೆ ಹಣ್ಣಾದ ಟೊಮೊಟೊನ ಆ್ಯಡ್ ಮಾಡ್ಬೋದು. ಸೊ ಇದಿಷ್ಟನ್ನು ಬಳಸಿ ನಾನು ಒಂದು ಮಿಶ್ರ ಸೊಪ್ಪಿನ ಸಾರು ಮಾಡುವಂಥದ್ದು. ಸೊ ಇಲ್ಲಿ ನಾನು ಬೇಯಿಸ್ಕೊಳ್ತೇನೆ, ನಾರ್ಮಲಾಗಿ ಬೇಯಿಸ್ಕೊಳ್ತೇನೆ, ಯಾವುದೇ ಕುಕ್ಕರನ್ನು ನಾನಿಲ್ಲಿ ಬೆಳ ಬಳಸ್ತಾ ಇಲ್ಲ. ಇಲ್ಲಿ ನಿಮಗೆ ಕುಕ್ಕರಲ್ಲಿ ನೀವು ಬಳಸ್ತೇವೆ, ಸಾಮಾನ್ಯವಾಗಿ ಈಗ ಇವಾಗ ಎಲ್ಲರ ಮನೆಯಲ್ಲೂ ಕುಕ್ಕರ್ ಇರುವಂಥದ್ದಲ್ಲ. ಇಲ್ಲಿ ನೀವು ಯಾವ ಬೇಳೆನ ಬಳಸ್ಕೊ ಬಳಸ್ತೀರಾ ಆ ಬೇಳೆನ ಹಾಕಿಬಿಟ್ಟು ನೀವು ಕುಕ್ಕರಲ್ಲಿ ವಿಸಿಲ್ ಹಾಕ್ಕೊಳ್ಬೋದು. ನಾನಿಲ್ಲಿ ಕುಕ್ಕರನ್ನು ಬಳಸದೆ ಸಾರು ಮಾಡುವಂಥದ್ದು. ನಮಗೆ ಇನ್ನಷ್ಟು ರುಚಿ ಸಾಂಬಾರು ಬರಬೇಕಾದ್ರೆ ನೀವು ಕುಕ್ಕರನ್ನು ತೆಗೆದುಬಿಟ್ಟು, ಅಂದರೆ ನಾವು ಕುಕ್ಕರಲ್ಲಿ ಮಾಡಿದರೆ ಅದು ಒಂದು ರೀತಿ ರುಚಿ, ನಾವು ಸಾಮಾನ್ಯವಾಗಿ ಹೀಗೆ ಪಾತ್ರೆಯಲ್ಲಿ ಬಿಸಿ ಮಾಡಿ ಮಾಡಿದರೆ ಒಂದು ರೀತಿ ರುಚಿ ಅಂತಲೇ ಹೇಳ್ಬೋದು. ಸೊ ನಾನೀಗ ನಾರ್ಮಲಾಗಿ ಮಾಡ್ತಾಯಿದ್ದೇನೆ, ಮಾಮೂಲಿಯಾಗಿ ಮಾಡ್ತಾಯಿದ್ದೇನೆ. ಸೊ ಹಾಗೆಯೇ ಇಲ್ಲಿ ನಾನು ಬೇಳೆನ ಸಪ್ರೇಟಾಗಿ ಬೇಯಿಸ್ಕೊಳ್ತೇನೆ. ಯಾವುದೇ ಬೇಳೆ ಆಗಿರ್ಬೋದು, ಇದಕ್ಕೆ ಅದೇ ಥರ ಬೇಳೆ ಆಗಬೇಕು ಅನ್ನುವಂಥದ್ದೇನಿಲ್ಲ. ನಿಮ್ಮ ಮನೇಲಿ ಯಾವ ಬೇಳೆ ಇದೆ ಅದನ್ನು ನೀವು ಬಳಸ್ಕೊಂಡು ಈ ಮಿಶ್ರ ಸೊಪ್ಪಿನ ಸಾರಿಗೆ ಬಳಸ್ಕೊಳ್ಬೋದು. ಅದೇ ರೀತಿ ನಾನು ಕಲ್ಲುಪ್ಪು ಮತ್ತು ಅದಕ್ಕೆ ಬೇಕಾಗುವಷ್ಟು ಕಲ್ಲುಪ್ಪು, ಹಾಗೆಯೇ ಟರ್ಮರಿಕ್ ಹಳದಿ ಪೌಡ್ರನ್ನ ಹಾಕಿ ಚೆನ್ನಾಗಿ ಬೇಯಿಸಲಿಕ್ಕೆ ಇಟ್ಕೊಳ್ತೇನೆ. ನೋಡ್ಬೋದು ಇಲ್ಲಿ ನಾನು ಬೇಳೆನ ಬೇಯಿಸ್ಕೊಂಡು ಇಟ್ಕೊಂಡಿದ್ದೇನೆ. ಹೆಸರು ಬೇಳೆ ಹೇಳ್ತೇವಲ್ಲ, ಸೊ ಅದನ್ನು ಬೇಯಿಸಿ ಮಿಕ್ಸಿಗೆ ಏನು ಹಾಕಿ ರುಬ್ಬಿಕೊಂಡು ಇಟ್ಕೊಂಡಿದ್ದೇನೆ ಅಷ್ಟೇ. ಹಾಗೆಯೇ ಮೇನಾಗಿ ಇಲ್ಲಿ ಬಂದು ಮಸಾಲ ಹೇಗೆ ರೆಡಿ ಮಾಡ್ಬೋದು ಅಂತ ಸಾಮಾನ್ಯವಾಗಿ ನೀವು ನೋಡಿರ್ಬೋದು. ಇದು ಮಾಮೂಲಿಯಾಗಿ ನಾವು ಬಳಸುವಂಥ ಮಸಾಲ. ಇದೇ ಮಸಾಲಕ್ಕೆ ನಾವು ಏನನ್ನು ಆ್ಯಡ್ ಮಾಡಿದರೆ ಇನ್ನಷ್ಟು ಚೆಂದಾಗಿ ಅದರ ಒಂದು ಮಿಶ್ರ ಸೊಪ್ಪಿನ ಸಾರು ಚೆಂದಾಗಿ ಬರಲಿಕ್ಕೆ ಕಾರಣ ಅನ್ನುವಂಥದ್ದು ಇವತ್ತು ಈಗ ಅದೇ ಸಬ್ಜೆಕ್ಟ್ ಅಂತಲೇ ಹೇಳ್ಬೋದು. ಸೊ ನೋಡ್ಬೋದು ಇಲ್ಲಿ ಕೊತ್ತಂಬರಿ ಬೀಜ, ಉದ್ದಿನಬೇಳೆ, ಮೆಂತೆ, ಕಡಲೆಬೇಳೆ, ಮೆಣಸು ಸಾಮಾನ್ಯವಾಗಿ ಎಲ್ಲರೂ ಬಳಸುವಂಥದ್ದಲ್ವ. ಸೊ ಇಲ್ಲಿ ನಾನು ಏನನ್ನು ಆ್ಯಡ್ ಮಾಡ್ತೇನೆ ಅನ್ನುವಂಥದ್ದು ನೀವು ನೋಡಿ. ಇಲ್ಲಿ ನಾನು ಮೊದಲಿಗೆ ಎಣ್ಣೆಯನ್ನು ಹಾಕಿಕೊಂಡಿದ್ದೇನೆ. ಫಸ್ಟಿಗೆ ನಾನು ಇಲ್ಲಿ ಮೆಣಸು ಅಂದರೆ ಆರರಿಂದ ಏಳು ಮೆಣಸನ್ನು ತೆಗೆದುಕೊಂಡಿದ್ದೇನೆ. ನಿಮ್ಮ ನಿಮಗೆ ಖಾರ ಬೇಕಿದ್ರೆ ಖಾರ ತೆಗೆದುಕೊಳ್ಳಿ, ಯಾಕೆಳಿದರೆ ನಾನು ಎರಡರಿಂದ ಮೂರು ಕಾಯಿ ಮೆಣಸನ್ನು ತೆಗೆದುಕೊಂಡಿದ್ದೇನೆ. ಅಂದರೆ ಅಲ್ಲಿ ಸೊಪ್ಪಿನ ಜೊತೆಗೆ ನಾನು ಬೇಯಿಸ್ಕೊಳ್ಳಿಕ್ಕೆ ಕಾಯಿ ಮೆಣಸನ್ನು ತೆಗೆದುಕೊಂಡಿದ್ದೇನೆ. ಇಲ್ಲಿ ಮೆಣಸು ರೋಸ್ಟಾಗಿ ಫ್ರೈ ಆಗಬೇಕು. ನಾನು ಹೇಳುವಂಥದ್ದು ಮೊದಲು ಎಣ್ಣೆಯಲ್ಲಿ ಎಣ್ಣೆ ಹಾಕಿದ ನಂತರ ಫಸ್ಟು ಮೆಣಸು ರೋಸ್ಟಾಗಿ ಫ್ರೈ ಮಾಡಿ. ಆ ರೋಸ್ಟ್ ಆಗುವಾಗ ಒಂದು ಪರಿಮಳ ಗಮ್ ಅಂತ ಬರ್ತವಲ್ಲ, ಅಲ್ಲಿ ತನಕ ನೀವು ಒಂದು ಮೆಣಸನ್ನು ಫ್ರೈ ಮಾಡಿ. ಸ್ವಲ್ಪ ಕಪ್ಪಾದರೆ ಇನ್ನಷ್ಟು ರುಚಿ ಚಂದ ಬರುವಂಥದ್ದು. ತುಂಬ ಕಪ್ಪು ಮಾಡಲಿಕ್ಕೆ ಹೋಗಬೇಡಿ, ಬೆಂಕಿ ಸಣ್ಣ ಮಾಡಿ. ಸ್ವಲ್ಪ ಅದು ಫ್ರೈ ಆಗುವಾಗ ನಿಮಗೆ ಗೊತ್ತಾಗ್ತದೆ ರೋಸ್ಟ್ ಆಗುವಂಥದ್ದು. ಸೊ ಅಷ್ಟರ ತನಕ ಫ್ರೈ ಮಾಡಿ. ಆ ರೋಸ್ಟ್ ಆಗುವಾಗ ಎರಡರಿಂದ ಮೂರು ಚಕ್ಕೆ, ಚಿಕ್ಕ ಚಿಕ್ಕದು ಚಕ್ಕೆ ಹಾಕ್ಕೊಳ್ಳಿ. ಅದ್ರ ಜೊತೆಗೆ ಒಂದು ಚಿಕ್ಕ ಈರುಳ್ಳಿ ಅಥವಾ ಒಂದು ದೊಡ್ಡ ಈರುಳ್ಳಿಯ ಒಂದು ಅರ್ಧ, ಅರ್ಧದಂದರೆ ದೊಡ್ಡದಲ್ಲ, ಒಂದು ಚಿಕ್ಕದು ಈರುಳ್ಳಿಯ ಒಂದು ಅರ್ಧದಷ್ಟು ಈರುಳ್ಳಿನ ಅದ್ರ ಜೊತೆಗೆ ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಮಾಡಿದ ನಂತರ ನಾನು ಏನು ತೆಗೆದುಕೊಂಡಿದ್ದೇನಲ್ಲ, ಕೊತ್ತಂಬರಿ ಬೀಜ, ಉದ್ದಿನಬೇಳೆ, ಕಡಲೆಬೇಳೆ, ಮೆಂತೆ, ಇದಿಷ್ಟೇ, ಬೇರೇನೂ ಬೇಡ. ಸೊ ಅದನ್ನು ಇಲ್ಲಿ ಆ್ಯಡ್ ಮಾಡಬೇಕು. ಚೆನ್ನಾಗಿ ಅದು ಹುರಿದು ಪರಿಮಳ ಒಂದು ರೀತಿ ನಮಗೆ ಸಿಗ್ತದೆ, ಗಮ್ ಅಂತ ಪರಿಮಳ ಬರುವ ತನಕ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನಿಮಗೆ ಮೆಣಸು ತುಂಬಾ ರೋಸ್ಟಾಗಿ ಕಪ್ಪಾಗ್ತದೆ, ಬೇಡ, ಅದರದ್ದೊಂದು ರುಚಿ ನಮಗೆ ಇಷ್ಟ ಆಗೋದಿಲ್ಲ, ಮೆಣಸುದು ಬರ್ ಇಷ್ಟ ಇಲ್ಲ ಅಂದರೆ ಮೆಣಸನ್ನು ನೀವು ಸಪ್ರೇಟಾಗಿ ತೆಗೆದಿಟ್ಕೊಳ್ಬೋದು. ಸೊ ನಾನಿಲ್ಲಿ ಚೆಂದಾಗಿ ಇಲ್ಲಿ ಫ್ರೈ ಮಾಡ್ಕೊಳ್ತೇನೆ. ಆ ಫ್ರೈ ಮಾಡುವಾಗ ಅದರದ್ದೊಂದು ಪರಿಮಳ ಒಂದು ಬರುವಾಗ ನಮಗೆ ಗೊತ್ತಾಗ್ತದೆ. ಅದರ ನಂತರ ಏನು ಫ್ರೈ ಮಾಡ್ತಾ ಮಾಡ್ತಾ ಇರುವಾಗ ನಾನು ಒಂದು ನ ಐದರಿಂದ ಆರು ಬೆಳ್ಳುಳ್ಳಿಯನ್ನು ತೆಗೆದುಕೊಂಡಿದ್ದೇನೆ. ಈ ಥರ ಮಾಡೋದ್ರಿಂದ ಈ ಸೊಪ್ಪು ಸಾರಿದೆಲ್ಲ ಎಷ್ಟು ಪರಿಮಳ ಹೇಳಿದರೆ ಅದಕ್ಕೆ ನೀವು ಒಗ್ಗರಣೆ ಹಾಕಬೇಕಾಗಲಿಲ್ಲ, ಏನು ಬೇಕಾಗಲಿಲ್ಲ. ಚೆನ್ನಾಗಿ ಫ್ರೈ ಮಾಡಿಕೊಳ್ಬೇಕು ಮಾತ್ರ. ಇಲ್ಲಿ ನಾನು ನಿಮಗೆ ಕ್ವಾಂಟಿಟಿ ಬೇಕು ಹೇಳಿದರೆ ನಾನು ಉದ್ದಿನಬೇಳೆ ಎರಡು ಸ್ಪೂನ್ ಉದ್ದಿನಬೇಳೆ ತೆಗೆದುಕೊಂಡಿದ್ದೇನೆ. ಅದೇ ರೀತಿ ನಾನು ಎರಡು ಸ್ಪೂನ್ ಕಡಲೆಬೇಳೆ ಕಡಲೆಬೇಳೆ ತೆಗೆದುಕೊಂಡಿದ್ದೇನೆ. ಏನು ಹೇಳ್ತೀರಾ, ಕಡಲೆಬೇಳೆ ತೆಗೆದುಕೊಂಡಿದ್ದೇನೆ. ಅದೇ ರೀತಿ ಅಷ್ಟೇ ಮೆಂತೆ ಸ್ವಲ್ಪ ತುಂಬ ಹೆಚ್ಚಿಗೆ ಆಗಬಾರ್ದು, ಕಹಿ ಅದರದ್ದೇ ಒಂದು ಸ್ಮೆಲ್ ಬರುತ್ತೆ. ಒಂದು ಸ್ವಲ್ಪ ಮೆಂತೆ ಅಷ್ಟೇ.
ಇಲ್ಲಿ ಬೇರೆ ಏನೂ ಇಲ್ಲ. ಹಾಗೆ ಇಲ್ಲಿ ನೋಡ್ಬೋದು ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಬೆಂಕಿನ ತುಂಬಾ ಸಣ್ಣ ಫ್ಲೇಮಲ್ಲಿಟ್ಟು ನೀವು ಹುರಿದುಕೊಳ್ಬೇಕಾಗ್ತದೆ. ಅದೇ ರೀತಿ ಅದರದ್ದೊಂದು ಗಮ್ ಅಂತ ಸ್ಮೆಲ್ ಬರುವಾಗ ನೀವೇನು ಕಾಯಿ ತುರಿದಿಟ್ಕೊಂಡಿದ್ದೀರಲ್ಲ, ಇದಕ್ಕೆ ಕಾಯಿ ಬೇಕಾಗ್ತದೆ. ಇದಕ್ಕೆ ನಾನು ಅರ್ಧ ಕಾಯಿಗಿಂತ ಒಂದು ಸ್ವಲ್ಪ ಕಡಿಮೆ ತುರಿದುಕೊಂಡಿದ್ದೇನೆ ಆಯಿತಾ. ನೀವು ಅರ್ಧ ಕಾಯಿ ಅರ್ಧ ಕಾಯಿನ ತೆಗೆದುಕೊಳ್ಬೋದು. ಒಂದು ಸಣ್ಣ ಕಾಯಿಯ ಒಂದು ಅರ್ಧ ಕಾಯಿನ ತೆಗೆದುಕೊಂಡಿದ್ದೇನೆ. ಅದನ್ನು ಕೂಡ ನಮಗೆ ಹಸಿ ವಾಸನೆ ಹೋಗುವ ತನಕ ಫ್ರೈ ಮಾಡಿಕೊಳ್ಬೇಕು. ತುಂಬ ಫ್ರೈ ಮಾಡ್ಕೊಳ್ಬಾರ್ದು, ತುಂಬ ಸ್ವಲ್ಪ ಹಸಿ ವಾಸನೆ ಹೋಗುವ ತನಕ ಸ್ವಲ್ಪ ಫ್ರೈ ಮಾಡಿಕೊಳ್ಬೇಕು. ಈ ಥರ ಫ್ರೈ ಮಾಡ್ಕೊಳ್ಳೋದ್ರಿಂದ ಒಂದು ಆ ಒಂದು ಸೊಪ್ಪು ಮಿಶ್ರ ಸೊಪ್ಪಿನ ಸಾರಿದ ಒಂದು ಇದು ಇದೆಲ್ಲ ಫ್ಲೇವರ್, ಒಂದು ಪರಿಮಳ ಇದೆಲ್ಲ ಅದು ಚೆಂದಾಗಿ ಬರ್ತದೆ. ಹಾಗೆ ರುಚಿ ಇನ್ನಷ್ಟು ಹೆಚ್ಚಿಗೆ ಆಗಲಿಕ್ಕೆ ತುಂಬ ಚೆಂದಾಗ್ತದೆ. ಇಲ್ಲಿ ನೋಡ್ಬೋದು ಇಷ್ಟು ರೆಡಿ ಆಗ್ತಾ ಇದೆ. ಎಲ್ಲ ಸಾರಿ ಎಲ್ಲ ಸಾರಿಗೂ ಕೂಡ ತೆಂಗಿನಕಾಯಿನ ಹುರಿದುಕೊಳ್ಬಾರ್ದು. ಕೆಲವೊಂದು ಸಾರಿಗೆ ತೆಂಗಿನಕಾಯಿಯನ್ನು ಹುರಿದುಕೊಳ್ಬಾರ್ದು. ಕೆಲವೊಂದು ಸಾಂಬಾರಿಗೆ ಏನಾಗ್ತದೆ, ಈರುಳ್ಳಿಯನ್ನು ಬಳಸಬಾರ್ದು, ಹಾಗೆಲ್ಲ ಇರ್ತವೆ. ಕೆಲವೊಂದು ಸಾಂಬಾರಿಗೆ ಬೆಳ್ಳುಳ್ಳಿಯನ್ನು ಬಳಸಬಾರ್ದು, ಹಾಗೆಲ್ಲ ಇರ್ತವೆ. ಸೊ ಈ ಒಂದು ಮಿಶ್ರ ಸೊಪ್ಪಿನ ಸಾರಿಗೆ ತೆಂಗಿನಕಾಯಿಯನ್ನು ಸ್ವಲ್ಪ ಹಸಿ ವಾಸನೆ ಹೋಗುವ ತನಕ ಮಾಡ್ಕೊಳ್ಬೇಕು. ಅದೇ ರೀತಿ ನಾನೀಗ ಏನು ಬದನೆ ಎಲ್ಲ ಸ್ವಲ್ಪ ಬೆಂದಿದೆಲ್ಲ, ಯಾವಾಗಲೂ ಸೊಪ್ಪನ್ನು ತುಂಬಾ ಚೆಂದಾಗಿ ಬೇಯಿಸ್ಕೊಳ್ಬೇಕು ಮಾತ್ರ. ಇಲ್ಲಿ ನಾನು ಸ್ವಲ್ಪ ಬೇಯಿ ಬೆಂದು ಬರ್ತಾ ಇರುವಾಗಲೇ ನಾನೇನು ಬೇಯಿಸಿಕೊಂಡದ್ದು ಬೇಳೆ ಇತ್ತಲ್ಲ, ರುಬ್ಬಿಕೊಂಡಿದ್ದೆ, ಅದನ್ನು ನಾನು ಆ್ಯಡ್ ಮಾಡ್ಕೊಂಡಿದ್ದೇನೆ. ಇಲ್ಲಿ ಸೈಡಲ್ಲಿ ನನಗೆ ರೆಡಿಯಾಗಿದೆ ತೆಂಗಿನ ಏನು ಮಸಾಲ, ಅದನ್ನು ತಣ್ಣಗಾಗಲಿಕ್ಕೆ ಇಟ್ಕೊಂಡಿದ್ದೇನೆ. ಯಾವುದೇ ಕಾರಣಕ್ಕೂ ಮಸಾಲವನ್ನು ಬಿಸಿ ಇರುವಾಗ ಜಾರಿಗೆ ಹಾಕ್ಕೊಂಡು ರುಬ್ಬಲಿಕ್ಕೆ ಇಲ್ಲ. ಅರ್ಜೆಂಟಾಗಲಿ ಏನೇ ಆಗಲಿ ಅದರದ್ದು ಟೇಸ್ಟು ಹೋಗ್ತದೆ. ಹಾಗಾಗಿ ಅದನ್ನು ಸ್ವಲ್ಪ ಗಾಳಿಗೆ ಆರಲಿಕ್ಕೆ ಬಿಡಬೇಕು. ಇಲ್ಲಿ ಸೊಪ್ಪು ಕೂಡ ಸೊಪ್ಪು ಸಾರು ಕೂಡ ಇಲ್ಲಿ ಬೇಯ್ತಾ ಉಂಟು. ಇದು ಮನೆಯಲ್ಲಿ ಇದ್ದದ್ರಲ್ಲಿ ನಾವು ಮಾಡ್ಬೋದು. ಅದೇ ರೀತಿ ಇದಕ್ಕೆ ನಾವು ಪಾಲಕ್ ಸೊಪ್ಪು ಸಾರಿಗೆ ನಾವು ಬೇರೆ ಯಾವುದಾದ್ರೂ ಸೊಪ್ಪನ್ನು ಕೂಡ ಗ್ರೀನ್ ಹರಿವೆ ಬರ್ತದಲ್ಲ, ಅದನ್ನು ಕೂಡ ಆ್ಯಡ್ ಮಾಡಿ ಮಾಡ್ಬೋದು. ಸೊ ಅದೇ ರೀತಿ ನನಗೆ ಮಸಾಲ ಅಲ್ಲಿ ತಣ್ಣಗಾಗಿದೆ. ಸೊ ನಾನು ಹೊರಗಡೆಯಿಂದ ಆ್ಯಡ್ ಇದು ಮಾ ವಾಯ್ಸ್ ಕೊಡ್ತಾ ಇದ್ದೇನೆ, ಸೊ ನಿಮಗೆ ಡಿಸ್ಟರ್ಬ್ ಆಗ್ಬೋದು. ಇಲ್ಲಿ ನಾನು ಜಾರಿಗೆ ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೇನೆ. ಅಷ್ಟರಲ್ಲಿ ರುಬ್ಕೊಳ್ಳುವ ತನಕ ಇಲ್ಲಿ ಸೊಪ್ಪು ಸಾರು ಬೇಗನೆ ಸೊಪ್ಪುಗಳು ಬೆಂದು ಬರ್ತವೆ. ಸೊ ಇಲ್ಲಿ ಬೆಂದಿದೆ. ಅಷ್ಟರಲ್ಲಿ ನಾನು ಮಸಾಲವನ್ನು ಹಾಕಿಕೊಳ್ತೇನೆ. ನೋಡ್ಬೋದು ಆಗಿದೆ ಬೇಗನೆ. ಸೊಪ್ಪು ಸಾರೆಲ್ಲ ನಮಗೆ ತುಂಬ ಕೆಲಸ ಇಲ್ಲ ಮಾಡುವಂಥದ್ದು. ಬೇಗನೆ ಸೊಪ್ಪು ಒಂದು ಕ್ಲೀನ್ ಮಾಡಿ ಕಟ್ ಮಾಡಿಕೊಂಡಿದ್ದಾದರೆ ಆಯಿತು. ಸಾಂಬಾರೆಲ್ಲ ಸ್ವಲ್ಪ ರಪ್ಪ ಬೇಗನೆ ಆಗುವಂಥದ್ದು. ಇದು ಚಪಾತಿಗೆ, ಅನ್ನಕ್ಕೆ ಎಲ್ಲದಕ್ಕೂ ಮ್ಯಾಚ್ ಆಗುವಂಥದ್ದು. ಅದೇ ರೀತಿ ನಾವು ಮಸಾಲವನ್ನು ಹೇಗೆ ಮಾಡ್ತೇವೆ ಅದು ಒಂದು ಮೊದಲು ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಸೊ ಹಾಗೆ ಇಲ್ಲಿ ಸ್ವಲ್ಪ ನಾನು ಉಪ್ಪು ಆಗ ಬೇಯಿಸುವಾಗ ಹಾಕಿದ್ದೇನೆ, ಬಟ್ ಈಗ ಮಸಾಲ ಹಾಕುವಾಗ ಸ್ವಲ್ಪ ಕಡಿಮೆ ಆಗ್ತದೆ. ಸೊ ಹಾಗಾಗಿ ಇನ್ನು ಸ್ವಲ್ಪ ಉಪ್ಪನ್ನು ಬೆರೆಸ್ಕೊಳ್ತೇನೆ.
ಇದಕ್ಕೆ ನೀವು ಒಂದು ಸೊಪ್ಪು ಸಾರಿಗೆ ಒಗ್ಗರಣೆ ಹಾಕಿದರೆ ಚೆಂದ, ಆದರೆ ನಾನು ಇಲ್ಲಿ ಒಗ್ಗರಣೆಯನ್ನು ತೆಗೆದು ಹಾಕ್ತಾ ಇಲ್ಲ. ಸೊ ನಿಮಗೆ ಒಗ್ಗರಣೆ ಬೇಕಂದರೆ ನೀವು ಒಗ್ಗರಣೆ ಕೂಡ ಹಾಕಿಕೊಳ್ಬೋದು, ಹಾಗೇನಿಲ್ಲ. ಹಾಗೆಯೇ ನೀವು ಕೆಲವರು ಏನು ಮಾಡ್ತಾರೆ, ಸೊಪ್ಪು ಸಾರಿಗೆ ಕೊತ್ತಂಬರಿ ಸೊಪ್ಪು ಹಾಕ್ತಾರೆ. ದಯವಿಟ್ಟು ಯಾವುದೇ ಕಾರಣಕ್ಕೂ ಸೊಪ್ಪು ಸಾರಿಗೆ ಕೊತ್ತಂಬರಿ ಸೊಪ್ಪನ್ನು ಮಾತ್ರ ಹಾಕಲಿಕ್ಕೆ ಹೋಗಬೇಡಿ. ನಾನಿಲ್ಲಿ ಸಾರನ್ನು ಕುದಿಯೋ ತನ ಕುದಿಯೋರಷ್ಟರಲ್ಲಿ ನಾನಿಲ್ಲಿ ಅನ್ನ ರೆಡಿ ಮಾಡ್ಕೊಳ್ತೇನೆ. ಈಗ ನಮಗೆ ಬಾಕ್ಸಿಗೆ ಕೊಂಡೋಗಲಿಕ್ಕೆ ಬೇಕಲ್ವ, ಸೊ ಹಾಗಾಗಿ ಬೆಳಗ್ಗೆನೇ ನಮಗೆ ಅನ್ನ ಸಾರು ಎಲ್ಲ ರೆಡಿ ಆಗ್ತದೆ. ಅದೇ ರೀತಿ ನಾವು ಯಾವುದೇ ನಾನ್ ವೆಜ್ಗಳೆಲ್ಲ ನಾವು ಮಾಡಲಿಕ್ಕೆ ಹೋಗೋದಿಲ್ಲ. ನಾನ್ ವೆಜ್ ಮಾಡೋದಿದ್ದರೆ ರಾತ್ರಿ ನಾವು ಕೆಲಸದಿಂದ ಬಂದ ನಂತರ ನೈ ರಾತ್ರಿ ಊಟ ಸ್ವಲ್ಪ ಗಮ್ಮತ್ತಂತಲೇ ಹೇಳ್ಬೋದು ನಮಗೆ. ಆಗ ಮೀನು ಫ್ರೈ ಎಲ್ಲ ಮಾಡಿಕೊಂಡು ಒಂದು ಆರಾಮಾಗಿ ಫ್ರೀಯಾಗಿ ಊಟ ಮಾಡುವಂಥದ್ದು. ಸೊ ನೋಡ್ಬೋದು, ಕುಚ್ಚಲಕ್ಕಿ ಅನ್ನ, ಬಾಯ್ಲ್ಡ್ ರೈಸ್ ಅಂತ ಏನು ಹೇಳ್ತೇವೆ ಅದು ರೆಡಿ ಆಗ್ತದೆ. ಒಂದು ಸೈಡಲ್ಲಿ ಸಾಂಬಾರು ರೆಡಿ ಆಗ್ತಿದೆ ನೋಡು, ರೆಡಿ ಆಗಿದೆ. ಅಷ್ಟು ಬೆಂದು ಎಷ್ಟು ಪರಿಮಳ ಬರ್ತದೆ, ಅದು ಮಸಾಲದಿದೆಯಲ್ಲ ಸ್ಮೆಲ್ ಇದೆಲ್ಲ ಅಷ್ಟು ಚೆಂದಾಗಿ ಬರ್ತದೆ. ಇಲ್ಲಿ ಮಸಾಲ ಫ್ರೈ ಮಾಡುವಾಗ ಯಾವುದೇ ಕರಿಬೇವಾಗಲಿ ನಾನೇನನ್ನು ಹಾಕಿಕೊಂಡಿಲ್ಲ. ಕರಿಬೇವೆಲ್ಲ ಹಾಕಿದರೆ ಇನ್ನೊಂದು ಫ್ಲೇವರ್ ಆಗಿ, ಅಂದರೆ ಇನ್ನೊಂದು ಅದರದ್ದು ರುಚಿ ಬೇರೆಯೇ ಬರ್ತದೆ. ಸೊ ಇಲ್ಲಿ ಕರಿಬೇವನ್ನು ಬಳಸದೆ ನಾನೇನು ಹೇಳಿದ್ದೇನೆ, ಈರುಳ್ಳಿ ಹಾಗೆ ಸ್ವಲ್ಪ ಒಂದು ಎರಡರಿಂದ ಮೂರು ಚಕ್ಕೆಯನ್ನು ಬಳಸಿ ಮಾಡುವಂಥದ್ದು. ಹಾಗೆ ತೆಂಗಿನಕಾಯಿ ಹುರಿಯುವಾಗ ತುಂಬ ಹುರಿಬಾರ್ದು, ಸ್ವಲ್ಪ ಹಸಿ ವಾಸನೆ ಹೋಗುವ ತನಕ ಹುರಿಬೇಕು. ಇಲ್ಲಿ ರೆಡಿಯಾಗಿದೆ. ಯಾವುದೇ ಒಗ್ಗರಣೆ ಕೂಡ ನಾನು ಹಾಕಿಕೊಳ್ತಾ ಇಲ್ಲ. ಬಿಸಿ ಬಿಸಿ ಅನ್ನಕ್ಕೆ ಇಲ್ಲಿ ಸಾರು, ಅದರ ಬದಿಯಲ್ಲಿ ಒಂದು ಸ್ವಲ್ಪ ಉಪ್ಪಿನಕಾಯಿ ಇದೆಲ್ಲ ಇದ್ದರೆ ಸಾಕು ನಮಗೆ. ಹಪ್ಪಳ ಬೇಡ, ಏನು ಬೇಡ, ಒಂದು ಚಂದದ ಊಟ ಆಗ್ತದೆ ಅಂತ ಹೇಳ್ಬೋದು. ಅದರಲ್ಲಿ ಕೂಡ ವೈಟ್ ರೈಸ್ ಆಗಬೇಕು ಈ ಒಂದು ಸಾರಿಗೆ, ಸಖತ್ತಾಗಿ ಹೋಗ್ತದೆ ಅಂತ ಹೇಳ್ಬೋದು. ಇದು ದೋಸೆಗಾಗ್ಬೋದು, ಚಪಾತಿ ಆಗಿರ್ಬೋದು, ಯಾವುದಕ್ಕೆ ರಾಗಿ ಮುದ್ದೆ ಮುದ್ದೆ ಮಾಡ್ತಿರಲ್ಲ ಅದಕ್ಕೂ ಕೂಡ ತುಂಬಾ. ಅದ್ರ ಜೊತೆಗೆ ನೀವು ಬೇಕಾದರೆ ಬೇರೆ ಯಾವುದಾದ್ರೂ ಬಿತ್ತುಗಳನ್ನು ಹಾಕಿ ಕೂಡ ಮಾಡ್ಬೋದು. ಅದೇ ರೀತಿ ನಮಗೆ ನಾನ್ ವೆಜ್ ತಿನ್ನುವವರಿಗೆ ಅದರ ಬದಿಯಲ್ಲಿ ಒಂದಿಷ್ಟು ಮೀನು ಇದ್ದರೆ ಇನ್ನಷ್ಟು ಚಂದನೇ ಅಂತಲೇ ಹೇಳ್ಬೋದು, ಸೂಪರ್ ಊಟ ಅಂತಲೇ ಹೇಳ್ಬೋದು. ಸೊ ನೋಡ್ಬೋದಲ್ಲ, ಇಷ್ಟು ನಮ್ಮ ಒಂದು ರಾತ್ರಿ ಮಾಡಿರ್ತಕ್ಕಂಥ ಒಂದು ಮೀನು ಫ್ರೈ. ಸೊ ಇವತ್ತಿನ ಒಂದು ಮಿಶ್ರ ಸೊಪ್ಪಿನ ಸಾರು. ಸೊ ಹೇಗಿತ್ತು ಇವತ್ತಿನ ಒಂದು ಸಂಚಿಕೆಯಲ್ಲಿ ಮಿಶ್ರ ಸೊಪ್ಪಿನ ಸಾರು? ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸಿದ್ದೇನೆ. ಅದೇ ರೀತಿ ಆ ಒಂದು ಮಸಾಲ ಹೇಗೆ ಮಾಡಬಹುದು ಅನ್ನುವಂಥದ್ದು ಕೂಡ ಇವತ್ತಿನ ಒಂದು ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೇನೆ. ಅದೇ ರೀತಿ ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ. ಅದೇ ರೀತಿ ನೀವು ನಾನೇನು ಗುಲಾಬಿ ಹೂ ತೋರಿಸಿದಲ್ಲಿ ಯಾವುದು ಹೂ ಇಷ್ಟ ಅಂತಲೂ ಕೂಡ ಕಮೆಂಟ್ ಮಾಡಿ. ಇವತ್ತಿನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಆದಷ್ಟು ಸಪೋರ್ಟ್ ಮಾಡಿ.